Ayyappa ಯಾತ್ರಾರ್ಥಿಗಳಿಗೆ ಇದೀಗ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಬೆಂಗಳೂರಿಂದ ಡೈರೆಕ್ಟಾಗಿ ನೀವು K S R T C bus ಮೂಲಕ ಪಂಪ ರೀಚ್ ಆಗ್ಬೋದು. ಹೌದು, ಈ ಶಬರಿಮಲೆ ಸೀಸನ್ನಲ್ಲಿ K S R T C ಅವರು ಬೆಂಗಳೂರು ಮತ್ತು ಮೈಸೂರಿಂದ ಡೈರೆಕ್ಟಾಗಿ ಪಂಪಾಗೆ K S R T C ಬಸ್ಸನ್ನು ಬಿಟ್ಟಿದ್ದಾರೆ. ಐರಾವತ ಬಸ್ ಅದು. ಇದು ನವೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಶುರುವಾಗುತ್ತೆ. ಪ್ರತಿದಿನ ಮಧ್ಯಾಹ್ನ ಒಂದು ಐವತ್ತಕ್ಕೆ ಬೆಂಗಳೂರಿನ ಶಾಂತಿನಗರ ಬಸ್ ನಿಲ್ದಾಣದಿಂದ ಹೊರಟು ಮರುದಿನ ಬೆಳಿಗ್ಗೆ ಆರು ಮುಕ್ಕಾಲ್ಗೆ ನೀಲಕ್ಕಲ್ ತಲುಪುತ್ತೆ. ಅಂದರೆ ಅದು ಪಂಪದ ಹತ್ರ. ಅದೇ ನೀಲಕ್ಕಲ್ನಿಂದ ಸಂಜೆ ಆರು ಗಂಟೆಗೆ ಹೊರಡುವ ಬಸ್ ಮರುದಿನ ಬೆಳಿಗ್ಗೆ ಹತ್ತು ಗಂಟೆಗೆ ಬೆಂಗಳೂರು ರೀಚ್ ಆಗುತ್ತೆ. ಇದು ವಯಾ ಮೈಸೂರು ಹೋಗುತ್ತೆ. ಮೈಸೂರಿನಲ್ಲೂ ಕೂಡ ಪಿಕಪ್ ಡ್ರಾಪ್ ಇದೆ. ಸೊ ಅಡಲ್ಟ್ಗೆ ಟ್ಯಾರಿಫು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಇದು ಸೀಸನ್ ಬೇಸ್ ಮೇಲೆ ನಡೆಯೋ ಟ್ರಿಪ್ ಆಗಿದೆ, ಆಯಿತಾ? K S R T C dot in ಅಥವಾ ಅಫಿಷಿಯಲ್ ಟಿಕೆಟ್ ಕೌಂಟ್ರಲ್ಲಿ ನಿಮ್ಮ ಸೀಟ್ನ ಬುಕ್ ಮಾಡ್ಕೋಬೋದು.